ಕುಪ್ಪಳಿಯ ಕವಿಶೈಲಕ್ಕೆ ಪ್ರತಿ ವರ್ಷ ಲಕ್ಷಾಂತರ ಪ್ರವಾಸಿಗರು ಬರ್ತಾರೆ. ಗಂಟೆಗಟ್ಟಲೆ ಇಲ್ಲಿಯೇ ಕಾಲ ಕಳೀತಾರೆ. ಇಂತಹ ಸ್ಥಳದಲ್ಲಿ ಮೂಲ ಸೌಕರ್ಯ ಇಲ್ಲದಂತಾಗಿದೆ. ಪ್ರತಿದಿನ ಅತಿ ಹೆಚ್ಚು ಜನರು ಭೇಟಿ ನೀಡುವ ಸ್ಥಳವಾಗಿ ರಾಷ್ಟ್ರಕವಿ kuvempu ಜನ್ಮಸ್ಥಳ thirthahalli ತಾಲೂಕಿನ ಕುಪ್ಪಳಿಯ ಕವಿಶೈಲ ಗುರುತಾಗಿದೆ. ಪ್ರವಾಸಿಗರು, kuvempu ಅಭಿಮಾನಿಗಳು, ಪರಿಸರ ಪ್ರೇಮಿಗಳು, ಸಾಹಿತ್ಯಾಸಕ್ತರು, ಹೋರಾಟಗಾರರು, ವಿದ್ಯಾರ್ಥಿಗಳು, ರಚನಾತ್ಮಕ ಸಂಘಟನೆಗಳಿಗೆ ಪವಿತ್ರ ಸ್ಥಳವಾದ ಕುಪ್ಪಳಿಯ kuvempu ಜನ್ಮಸ್ಥಳವಾದ ಕವಿಶೈಲದಲ್ಲಿ ಅಭಿವೃದ್ಧಿಗೆ ಸರ್ಕಾರ ಕೋಟ್ಯಾಂತರ ರೂಪಾಯಿ ಅನುದಾನವನ್ನ ಬಿಡುಗಡೆ ಮಾಡಿದೆ. kuvempu ಸಾಹಿತ್ಯದ ಆಶಯಗಳನ್ನು ಜನರಿಗೆ ಮುಕ್ತವಾಗಿ ತಲುಪಿಸಲು ಸರ್ಕಾರ ಅವಕಾಶ ಒದಗಿಸಿದೆ. ವಿವಿಧ ಸಂಘ ಸಂಸ್ಥೆಗಳಿಂದ ಪ್ರತಿ ವರ್ಷ ಅನೇಕ ಕಾರ್ಯಕ್ರಮಗಳು ಆಯೋಜನೆಗೊಳ್ತವೆ. ದೇಶ ವಿದೇಶಗಳ ಜನರು ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿ kuvempu ಸಾಹಿತ್ಯ ಆಶಯಗಳನ್ನ ಹತ್ತಿರದಿಂದ ಅರಿಯುವ ಪ್ರಯತ್ನ ಮಾಡ್ತಾರೆ. ಕನಿಷ್ಠ ಟೀ, ಕಾಫಿ, ಬಿಸ್ಕೆಟ್, ಉಪಹಾರ ಹಾಗೂ ಕುಡಿಯುವ ನೀರಿನ ವ್ಯವಸ್ಥೆ ಕಲ್ಪಿಸೋದಕ್ಕೆ ಸಾಧ್ಯವಿಲ್ಲವೇ ಎಂದು ಸಾರ್ವಜನಿಕರು ಪ್ರಶ್ನೆ ಮಾಡುವಂತಾಗಿದೆ. ಈ ಕುರಿತಂತೆ ಹೆಚ್ಚಿನ ಮಾಹಿತಿಯನ್ನ ನೀಡೋದಕ್ಕೆ ನಮ್ಮ ವಾಹಿನಿಯ ಪ್ರಧಾನ ಸಂಪಾದಕರಾದ ಹೊನ್ನಾಳಿ ಚಂದ್ರಶೇಖರ್ ಅವರು ನಮ್ಮೊಂದಿಗೆ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಹೊನ್ನಾಳಿ ಚಂದ್ರಶೇಖರ್ ಅವರೇ, shivamogga ದ ಪ್ರಸಿದ್ಧ ಪ್ರವಾಸಿ ತಾಣಗಳಲ್ಲಿ kuvempu ಅವರ ಜನ್ಮಸ್ಥಳವಾದಂತಹ ಕುಪ್ಪಳ್ಳಿ ಕೂಡ ಒಂದು.
ಕೇಳಿಸ್ತಾ ಇದೆ? ಹಾ, ಕೇಳಿಸ್ತಾ ಇದೆ.
ಪ್ರತಿನಿತ್ಯ ಇಲ್ಲಿ ಸಾವಿರಾರು ಜನರು ಬರ್ತಾರೆ. ಆದ್ರೆ ಇಲ್ಲಿ ಕನಿಷ್ಠ ಮೂಲ ಸೌಕರ್ಯ ಕೂಡ ಇಲ್ಲ ಅನ್ನುವಂತಹ ಆರೋಪ, ಪ್ರಶ್ನೆಗಳು ಮೂಡ್ತಾ ಇದೆ. ಯಾಕೆ ಇಲ್ಲಿ ಕನಿಷ್ಠ ಮೂಲ ಸೌಕರ್ಯಗಳನ್ನ ಕಲ್ಪಿಸ್ತಾ ಇಲ್ಲ? ಏನಿದೆ ಇದ್ರ ಬಗ್ಗೆ ಮಾಹಿತಿ? ಹಲೋ,
ಹಾ, ನಯನ, kuvempu ಅವರ ಬೆಳೆದಂತ ಜಾಗ ಕುಪ್ಪಳ್ಳಿ. ಇಲ್ಲಿಗೆ ಸಾವಿರಾರು ಜನ ಬರ್ತಾರೆ. ವರ್ಷದಲ್ಲಿ ಲಕ್ಷಾಂತರ ಜನ ಬಂದು ಇಲ್ಲಿ ವೀಕ್ಷಣೆ ಮಾಡ್ತಾರೆ. ಆದ್ರೆ ಇಲ್ಲಿ ಮೂಲ ಸೌಕರ್ಯಕ್ಕೆ ಕೆಲವೊಂದು ಸಮಸ್ಯೆಗಳಿದೆ. ಬಹಳ ಮುಖ್ಯವಾಗಿ ಈ ಕುಪ್ಪಳ್ಳಿ kuvempu ಜನ್ಮಶತಾಬ್ದಿ ಪ್ರತಿಷ್ಠಾನ ಏನಿದೆ, ಇದು ಆ ಜಾಗದ ನಿರ್ವಹಣೆಯ ಜವಾಬ್ದಾರಿಯನ್ನು ಹೊತ್ಕೊಂಡಿದೆ. kuvempu ಕವಿಮನೆ ಆಗಿರ್ಬೋದು, ಶತಮಾನೋತ್ಸವ ಭವನ ಆಗಿರ್ಬೋದು, ಈ ಜಾಗದ ನಿರ್ವಹಣೆಯನ್ನ ಮತ್ತೆ ಕವಿಶೈಲವನ್ನ, ತೇಜಸ್ವಿ ಅವರ ಸಮಾಧಿ ಸ್ಥಳವನ್ನ ನಿರ್ವಹಣೆ ಮಾಡುತ್ತೆ kuvempu ಜನ್ಮಶತಾಬ್ದಿ ಪ್ರತಿಷ್ಠಾನ.
ಇಲ್ಲಿ ಶತಮಾನೋತ್ಸವ ಭವನದಲ್ಲಿ ಕಾರ್ಯಕ್ರಮ ಮಾಡ್ಲಿಕ್ಕೆ ಒಂದು ವೇದಿಕೆ ಇದೆ, ಜೊತೆಗೆ ಅಲ್ಲಿ ಆಡಿಯೋ ವಿಜುವಲ್ ಹಾಲ್ ಇದೆ, ಒಂದು ವಸ್ತು ಪ್ರದರ್ಶನದ ಸಂಗ್ರಹಾಲಯ ಇದೆ, ಜೊತೆಗೆ ಅಲ್ಲಿ ಒಂದು 4ರಿಂದ 5 ಕಾಟೇಜ್ಗಳಿದೆ, ಜೊತೆಗೆ ಒಂದು 50 ಜನ ಉಳಿದುಕೊಳ್ಳಕ್ಕೆ ಬೇಕಾದಂತ ಡಾರ್ಮೆಟ್ರಿ ಅಲ್ಲಿದೆ. ಆದ್ರೆ ಇದು ಎಲ್ರಿಗೂ ಲಭ್ಯ ಇರೋದಿಲ್ಲ. ಇದು ಯಾರು ಅಲ್ಲಿ ಕಾರ್ಯಕ್ರಮವನ್ನ ಮಾಡ್ತಾರೆ ಅಥವಾ ಯಾರು ಮೊದಲೇ ಆ ಸ್ಥಳವನ್ನು ನಿಗದಿ ಮಾಡ್ತಾರೆ ಅವರಿಗೆ ಈ ಜಾಗ ಲಭ್ಯ ಇರುತ್ತೆ. ಬಹುತೇಕ ಕಾರ್ಯಕ್ರಮ ಮಾಡೋರಿಗೆ ಆ ಡಾರ್ಮೆಟ್ರಿ ಮತ್ತೆ ಅಲ್ಲಿರ್ತಕ್ಕಂಥ ಕಾಟೇಜ್ಗಳು ಮತ್ತೆ ಅಲ್ಲಿರ್ತಕ್ಕಂಥ ರೂಮ್ಗಳು ಸೇರಿ ಸರಿಸುಮಾರು ಏಕಕಾಲದಲ್ಲಿ ಒಂದು 60ರಿಂದ 70 ಜನ ಉಳಿದುಕೊಳ್ಳಕ್ಕೆ ಅಲ್ಲಿ ಅವಕಾಶ ಇದೆ. ಆದ್ರೆ ಪ್ರವಾಸಿಗರಿಗೆ ಈ ಸ್ಥಳ, ಈ ಜಾಗ ಏನು kuvempu ಶತಮಾನೋತ್ಸವ ಭವನದಲ್ಲಿರ್ತಕ್ಕಂಥ ಕಾಟೇಜ್ ಏನಿರುತ್ತೆ ಅವರಿಗೆ ಅಲ್ಲಿ ಇಲ್ಲಿ ಉಳ್ಕೊಳ್ಳೋಕೆ ಅವಕಾಶ ಸಿಗೋದಿಲ್ಲ. ಆದ್ರೆ ಇನ್ನೊಂದೇನಂದ್ರೆ ಪ್ರವಾಸಿಗರು ಉಳಿದುಕೊಳ್ಬೇಕು ಅಂತಂದ್ರೆ ಅಥವಾ ದಿಢೀರಾಗಿ ಬಂದವರಿಗೆ ಕುಪ್ಪಳ್ಳಿಯಲ್ಲಿ ಯಾವುದೇ ಸೌಲಭ್ಯಗಳು ಇಲ್ಲ ಅನ್ನೋದು ಸತ್ಯ. ದಿಢೀರಾಗಿ ಬಂದವರಿಗೆ ಅಲ್ಲಿ ವ್ಯವಸ್ಥೆಯನ್ನು ಕಲ್ಪಿಸ್ಕೊಡ್ಲಿಕ್ಕೆ ಸಾಧ್ಯ ಆಗೋದಿಲ್ಲ, ಆಗ್ತಾ ಇಲ್ಲ. ಬಹಳ ಮುಖ್ಯವಾಗಿ ಆ ಜಾಗ ಏನಿದೆ ಅದು kuvempu ಜೈವಿಕ ಅರಣ್ಯ ಅಂತೇಳಿ ನಿಗದಿಯಾಗಿದೆ. ಆ ಜಾಗದಲ್ಲಿ ಹೆಚ್ಚುವರಿಯಾಗಿ ಕಾಮಗಾರಿಗಳನ್ನ ಮಾಡೋದಕ್ಕೆ ಅಥವಾ ಹೆಚ್ಚುವರಿ ಜಾಗವನ್ನು ಅಕ್ವೈರ್ ಮಾಡ್ಲಿಕ್ಕೆ ಅಲ್ಲಿ ಸ್ಪೇಸೇ ಇಲ್ಲ ಹೊಸದಾಗಿ ಬಿಲ್ಡಿಂಗ್ ಗಳನ್ನ ಕಟ್ಟಲಿಕ್ಕೆ. ಮತ್ತು kuvempu ಅವರ ಆಶಯದಂತೆ ಮೂಲ ಸ್ವರೂಪವನ್ನು ಬದಲು ಮಾಡೋದಕ್ಕೂ ಸಹ kuvempu ಅವರ ಅವರನ್ನ ಓದ್ತವರಾಗಿರ್ಬೋದು ಅಥವಾ kuvempu ಅವರ ಮೆಚ್ಚೋರು ಅವರು ಸಹ ಅದಕ್ಕೆ ಹೋಗ್ತಾ ಇಲ್ಲ. ಈಗ ಇರ್ತಕ್ಕಂಥ kuvempu ಅವರ ಸಮಾಧಿ ಇರ್ತಕ್ಕಂಥ ಶೈಲ, ತೇಜಸ್ವಿ ಇರ್ತಕ್ಕಂಥ ಜಾಗ, ಶತಮಾನೋತ್ಸವ ಭವನ ಮತ್ತು ಕವಿಮನೆ, ಇಲ್ಲಿ ಮಾತ್ರ ಕೆಲವೊಂದು ಕೆಲಸಗಳನ್ನ ಅಥವಾ ಸಣ್ಣ ಪುಟ್ಟ ಅಭಿವೃದ್ಧಿ ಕಾರ್ಯಗಳನ್ನ ಮಾಡಬಹುದೇ ಹೊರತು ಹೊಸದಾಗಿ ಕಟ್ಟಡಗಳನ್ನ ಕಟ್ಟುವಂತಿಲ್ಲ. ಹಾಗಾಗಿ ಪ್ರವಾಸಿಗರಿಗೆ ಇಲ್ಲಿ ಸೌಲಭ್ಯವನ್ನು ಕಲ್ಪಿಸಿಕೊಡ್ಲಿಕ್ಕೆ ಸಾಧ್ಯವೇ ಆಗುದಿಲ್ಲ. ಇಂಥ ಅಸಹಾಯಕತೆಯನ್ನ kuvempu ಜನ್ಮಶತಾಬ್ದಿ ಪ್ರತಿಷ್ಠಾನ ಏನಿದೆ, kuvempu ಪ್ರತಿಷ್ಠಾನ ಏನಿದೆ, ಈ kuvempu ಪ್ರತಿಷ್ಠಾನವೂ ಸಹ ಇದನ್ನ ಒಪ್ಕೊಂಡಿದೆ, ಸಾಧ್ಯ ಆಗ್ತಾ ಇಲ್ಲ ಅಂತೇಳಿ. ಹಾಗಂತ ಪ್ರವಾಸಿಗರಿಗೆ ಸುತ್ತಮುತ್ತ ಊರುಗಳಲ್ಲಿ ಎಲ್ಲಾದ್ರೂ ಉಳ್ಕೊ ಜಾಗಗಳಿದಾವ, ಅವಕಾಶಗಳಿದಾವ ಅಂತ ನೋಡಿದ್ರೆ ಗಡಿಕಲ್ನಲ್ಲಿ ಒಂದು 2-3 ಹೋಮ್ ಸ್ಟೇಗಳಿದಾವೆ, ಇನ್ನು ಅಕ್ಕಪಕ್ಕದ ಊರುಗಳಲ್ಲಿ ಹೋಮ್ ಸ್ಟೇ ಇದೆ, thirthahalli ಯಲ್ಲಿ ಇದೆ. ಆದ್ರೆ ಕುಪ್ಪಳ್ಳಿಯಲ್ಲಿ ಯಾವುದೇ ತರದ ವ್ಯವಸ್ಥೆ ಇಲ್ಲ, ಅಲ್ಲಿ ಇರ್ತಕ್ಕಂಥ ಲಿಮಿಟೇಷನ್ ಇದು. ಆಮೇಲೆ ಇನ್ನೊಂದು ಇದೆ, ಇಲ್ಲಿ ಅಭಿವೃದ್ಧಿ ಕಾರ್ಯಗಳನ್ನ ಮಾಡ್ಲಿಕ್ಕೆ ಅಥವಾ ಹೊಸ ಕಟ್ಟಡಗಳನ್ನ ಕಟ್ಲಿಕ್ಕೆ ಒಂದು ಸರ್ಕಾರ ಪರ್ಮಿಷನ್ ಕೊಡೋದಿಲ್ಲ kuvempu ಜೈವಿಕ ಅರಣ್ಯ ಅನ್ನೋ ಕಾರಣಕ್ಕಾಗಿ, ಮತ್ತೆ ಹೊಸ ಕಟ್ಟಡ ಕಾಮಗಾರಿಗಳು ಸಹ ಮಾಡೋ ಇಲ್ಲ. ಆದ್ರೆ ಬೇರೆ ಏನು ವ್ಯವಸ್ಥೆ ಮಾಡುವುದು kuvempu ಪ್ರತಿಷ್ಠಾನ ಅನ್ನೋದನ್ನ ಅವರು ಚಿಂತನೆ ಮಾಡ್ತಾನೆ ಇದ್ದಾರೆ. ಕೆಲವು ಸಹ ಸರ್ಕಾರಕ್ಕೆ ಕೊಟ್ಟಿದ್ದು ಹೌದು, ಆದ್ರೆ ಸರ್ಕಾರ ಅದಕ್ಕೆ ಇನ್ನೂ ಅನುಮತಿಯನ್ನು ಕೊಟ್ಟಿಲ್ಲ. ಏನ್ ಮಾಡ್ಬೋದು ಅಂದ್ರೆ ಅಲ್ಲೊಂದು ಯಾತ್ರೆ ನಿವಾಸ ಮಾಡ್ಬೋದು ಅಂತ. ದಿಢೀರ್ ಅಂತ ಬರ್ತಕ್ಕಂತ ಯಾರು ಪ್ರೇಕ್ಷಕರಿರ್ತಾರೆ ಅಥವಾ ಪ್ರವಾಸಿಗರಿರ್ತಾರೆ, ಅವರಿಗೆ ಏನಾದ್ರೂ ಅಲ್ಲಿ ವ್ಯವಸ್ಥೆ ಮಾಡ್ಲಿಕ್ಕೆ ಯಾತ್ರೆ ನಿವಾಸ ಅಂತ ಏನಾದ್ರೂ ಕಟ್ಟಡವನ್ನ ಮಾಡ್ಬೋದಾ, ಇದ್ರ ಬಗ್ಗೆ ಸರ್ಕಾರ ಯೋಚನೆ ಮಾಡ್ಬೇಕಾಗತ್ತೆ. ಆದ್ರೆ ಕಾಟೇಜ್ ಅಲ್ಲಿ ಏನಿದೆ ಅಲ್ಲಿ ಕಾರ್ಯಕ್ರಮ ಮಾಡೋರಿಗೆ ಮತ್ತು ಅಲ್ಲಿ ಅದನ್ನ ಯಾರು ಬುಕ್ಕಿಂಗ್ ಮಾಡಿರ್ತಾರೆ ಅವರಿಗೆ ಮಾತ್ರ ಅವಕಾಶ ಆಗುತ್ತೆ ನಯನ ಅಲ್ಲಿ.
ಓಕೆ, ಇನ್ನು ಖಾಸಗಿ ಅವರು ಕೂಡ ಅಲ್ಲೊಂದು ಹೋಟೆಲ್ ಅನ್ನ ಇಟ್ಕೊಂಡಿದ್ರು, ಆದ್ರೆ ಅವರಿಗೂ ಕೂಡ ಇದೀಗ ಅವಕಾಶವನ್ನ ಕೊಡ್ತಾ ಇಲ್ಲ. ಹೀಗಾಗಿ ಅಲ್ಲಿ ಬರ್ತಾ ಇರುವಂತ ಪ್ರವಾಸಿಗರಿಗೆ ಬಹಳ ತೊಂದರೆ ಆಗ್ತಾ ಇದೆ. ಈ ಕಡೆ kuvempu ಪ್ರತಿಷ್ಠಾನ ಮಾಡಿಲ್ಲ ಅಂತ ಹೇಳಿದ್ರೆ ಕೊನೆ ಪಕ್ಷ ಅಲ್ಲಿ ಚಿಕ್ಕ ಪುಟ್ಟ ಕ್ಯಾಂಟೀನ್ಗಳಿಗಾದ್ರೂ ಅವಕಾಶ ಕೊಡ್ಬೋದಲ್ವಾ? ಇದನ್ನ ಯಾಕೆ ತಡಿತಾ ಇದ್ದಾರೆ?
ನಯನ, kuvempu ಅವರ ಕವಿಮನೆ ಇರ್ತಕ್ಕಂಥ ಕಟ್ಟಡ ಪಕ್ಕದಲ್ಲೇ ಕ್ಯಾಂಟೀನ್ ಮಾಡ್ಲಿಕ್ಕೆ ಒಂದು ಸ್ಪೇಸ್ ಇದೆ. ಅಲ್ಲಿ ಒಂದು ಪುಟ್ಟ ಕ್ಯಾಂಟೀನ್ ಅಲ್ಲಿ ನಡೆಯುತ್ತೆ. ಅಲ್ಲಿ ಬಹುಶಃ ಸುಧಾಕರ್ ಅವರು ಅಲ್ಲಿ ಕ್ಯಾಂಟೀನ್ ಅನ್ನ ಮಾಡ್ತಾ ಇದ್ದಾರೆ. ಅಂದ್ರೆ ಇದೊಂದು ತುಂಬಾ ಚಿಕ್ಕ ಕ್ಯಾಂಟೀನ್ ಅದು. ತುಂಬಾ ದೊಡ್ಡ ಮಟ್ಟದ ಅಥವಾ ಏನು ಬೇರೆ ಯೋಚನೆ ಮಾಡ್ತಕ್ಕಂತ ಅಥವಾ ಬಹಳ ಸವಲತ್ತು ಇರ್ತಕ್ಕಂತ ಐಷಾರಾಮಿ ಇರ್ತಕ್ಕಂತ ಕ್ಯಾಂಟೀನ್ ಅಲ್ಲ ಅದು. ಬಹಳ ಸರಳವಾದ ಒಂದು ಕ್ಯಾಂಟೀನ್ ಇದೆ. ಅಲ್ಲಿ ಜಾಸ್ತಿ ಜನಕ್ಕೆ ಅವಕಾಶ ಆಗೋದಿಲ್ಲ. ಆದ್ರೆ ಮುಂಚಿತವಾಗಿಯೇ ಅಲ್ಲಿ ಏನಾದ್ರೂ ಆ ಕ್ಯಾಂಟೀನ್ ಅವರಿಗೆ ಸಂಪರ್ಕ ಮಾಡಿದ್ರೆ ಅವರು ಅವರಿಗೆ ಬೇಕಾದಂತ ಊಟ ತಿಂಡಿಗಳನ್ನ ಎಷ್ಟು ಜನ ಆಗ್ಬೋದು ಅವರು ಅಷ್ಟು ಊಟ ತಿಂಡಿಗಳನ್ನ ಅವರು ಅಲ್ಲಿ ವ್ಯವಸ್ಥೆ ಮಾಡ್ಕೊಡ್ತಾರೆ. ಅದಕ್ಕೆ ಅಲ್ಲಿ ಅವಕಾಶ ಇದೆ. ಆದ್ರೆ ಇನ್ನೊಂದೇನಂದ್ರೆ ಬಹಳಷ್ಟು ಈಗ ಅಲ್ಲಿಗೆ ಹೋಗಿ ಬಂದವರಿಗೆ ಇದೆಲ್ಲ ಮಾಹಿತಿ ಗೊತ್ತಿರುತ್ತೆ ಹೊರತು ಯಾರು ದಿಢೀರಂತ ಬರ್ತಾರೆ ಅವರಿಗೆ ಈ ಮಾಹಿತಿ ಗೊತ್ತಿರ್ಲಿಕ್ಕೆ ಸಾಧ್ಯ ಇಲ್ಲ. ಆದ್ರೆ ಸರ್ಕಾರಕ್ಕೆ ಕುಪ್ಪಳ್ಳಿಯಲ್ಲಿ ಏನೋ ಡೆವಲಪ್ ಮಾಡ್ಲಿಕ್ಕೆ ಅಥವಾ ಹೊಸ ಕಟ್ಟಡವನ್ನು ಕಟ್ಟಲಿಕ್ಕೆ ಅವಕಾಶ ಆಗದೆ ಇರ್ಬೋದು, ಅಥವಾ ಜೈವಿಕ ಅರಣ್ಯ ಅನ್ನೋ ಕಾರಣಕ್ಕೆ ಅವಕಾಶ ಅಲ್ಲಿ ಆಗದೆ ಇರ್ಬೋದು. ಆದ್ರೆ ಅದನ್ನ ಹೊರತುಪಡಿಸಿ ಕುಪ್ಪಳ್ಳಿಗೆ ಸಮೀಪ ಇರ್ತಕ್ಕಂಥ ಜಾಗದಲ್ಲಿ ಅಭಿವೃದ್ಧಿ ಕಾರ್ಯಗಳನ್ನ ಮಾಡ್ಲಿಕ್ಕೆ ಯಾವುದೇ ಸಮಸ್ಯೆ ಇಲ್ಲ. ಉದಾಹರಣೆಗೆ ಗಡಿಕಲ್ಲಾಗಿರ್ಬೋದು, ಅಥವಾ ಈ ಕಡೆ ಬರ್ತಕ್ಕಂಥ ಕನ್ನಂಗಿ ಆಗಿರ್ಬೋದು, ಅಥವಾ ಇನ್ನೂ ಹತ್ರ ಅಂತಂದ್ರೆ ಕೊಪ್ಪ ಬಹಳ ಹತ್ರ ಆಗುತ್ತೆ. ಕೊಪ್ಪದಿಂದ ಒಂದು 15-20 ಕಿಲೋಮೀಟರ್ ದೂರದಲ್ಲೇ ಕುಪ್ಪಳ್ಳಿ ಇದೆ. ಕೊಪ್ಪದಲ್ಲಾಗಿರ್ಬೋದು. ಕುಪ್ಪಳ್ಳಿಗೆ ಬರ್ತಕ್ಕಂಥ ಪ್ರವಾಸಿಗರಿಗೆ ಸೌಲಭ್ಯವನ್ನು ಕಲ್ಪಿಸಿಕೊಡ್ಲಿಕ್ಕೆ ಸರ್ಕಾರಕ್ಕೆ ಅಲ್ಲಿ ಖಂಡಿತವಾಗ್ಲೂ ಸ್ಪೇಸ್ ಇದೆ. ಆದ್ರೆ ಆ ಸ್ಪೇಸ್ ಗಳನ್ನ ಹೇಗೆ ಸಮರ್ಥವಾಗಿ ಬಳಕೆ ಮಾಡ್ಬೇಕು, ಏನ್ ಮಾಡ್ಬೇಕು ಅನ್ನೋದನ್ನ ಸರ್ಕಾರ ಯೋಚನೆ ಮಾಡ್ಬೇಕಾಗಿದೆ. ಆದ್ರೆ ಕುಪ್ಪಳ್ಳಿಯಲ್ಲೇ ಮಾಡ್ತೀವಿ, ಕುಪ್ಪಳ್ಳಿಯಲ್ಲೇ ಹೊಸ ಕಟ್ಟಡವನ್ನ ಕಟ್ತೀವಿ ಅಂತಂದ್ರೆ ಅದು ಕಾರ್ಯಸಾಧು ಅಲ್ಲ. ಆದ್ರೆ ಕುಪ್ಪಳ್ಳಿಯನ್ನ ಹೊರತುಪಡಿಸಿ ಸುತ್ತಮುತ್ತ ಇರ್ತಕ್ಕಂಥ ಜಾಗಗಳಲ್ಲಿ ಖಾಸಗಿ ಯಾರು ವೆಂಚರ್ಸ್ ಇರ್ತವೆ, ಖಾಸಗಿ ಇನ್ವೆಸ್ಟರ್ಸ್ ಇರ್ತಾರೆ, ಅಥವಾ ಸರ್ಕಾರವೇ ಸ್ವತಃ ಹಲವು ಸೌಲಭ್ಯಗಳನ್ನ ಖಂಡಿತವಾಗಿ ಕಲ್ಪಿಸಬಹುದು. ಸರ್ಕಾರ ಈ ನಿಟ್ಟಿನಲ್ಲಿ ಯೋಚನೆ ಮಾಡ್ಬೇಕು. ಯಾಕಂದ್ರೆ ಕುಪ್ಪಳ್ಳಿಗೆ ಲಕ್ಷಾಂತರ ಜನ ಬರ್ತಾರೆ. ಕೆಲವು ಸರಿ ಶಾಲಾ ಬಸ್ಸುಗಳು ಬರುತ್ತೆ ಅಂತಂದ್ರೆ ಒಂದು ದಿನದಲ್ಲಿ ಒಂದು 15-20 ಬಸ್ಸುಗಳಷ್ಟು ಮಕ್ಕಳು ಬಂದು ಅಲ್ಲಿ kuvempu ಅವರ ಕವಿಮನೆ, ಕವಿಶೈಲವನ್ನ, ತೇಜಸ್ವಿಯವರ ಸಮಾಧಿ ಸ್ಥಳವನ್ನ, ಅಲ್ಲಿರ್ತಕ್ಕಂಥ ವಸ್ತು ಪ್ರದರ್ಶನಾಲಯವನ್ನ ಇವನ್ನೆಲ್ಲವನ್ನು ವೀಕ್ಷಣೆ ಮಾಡ್ತಾರೆ. ಲಕ್ಷಾಂತರ ಜನ ಬಂದು ಹೋಗುವಂತ ಜಾಗ ಅದು. ಅವರಿಗೆ ಇನ್ನಷ್ಟು ಸೌಲಭ್ಯವನ್ನು ಕಲ್ಪಿಸುವ ನಿಟ್ಟಿನಲ್ಲಿ ಸರ್ಕಾರ ಖಂಡಿತವಾಗ್ಲೂ ಯೋಚನೆ ಮಾಡ್ಬೇಕು. ಆದ್ರೆ ಕುಪ್ಪಳ್ಳಿನಲ್ಲೇ ಮಾಡೋದಕ್ಕೆ ಸಮಸ್ಯೆ ಇದೆ. ಕುಪ್ಪಳ್ಳಿಯಿಂದ ಒಂದ್ 2 ಕಿಲೋಮೀಟರ್ ದೂರದಲ್ಲೋ 5 ಕಿಲೋಮೀಟರ್ ದೂರದಲ್ಲೋ ವ್ಯವಸ್ಥೆನ ಕಲ್ಪಿಸಲಿಕ್ಕೆ ಎಲ್ಲಾ ರೀತಿಯ ಅವಕಾಶ ಇದೆ. ಸರ್ಕಾರ ಈ ನಿಟ್ಟಿನಲ್ಲಿ ಯೋಚನೆ ಮಾಡ್ಲಿ ಅನ್ನೋದು ಎಲ್ಲರ ಆಶೆ ಆಗಿದೆ ನಯನ.
ಓಕೆ, ಹೊನ್ನಾಳಿ ಚಂದ್ರಶೇಖರ್ ಅವರೇ, ನೀವೇನ್ ಹೇಳಿದ್ರಿ ಸುಧಾಕರ್ ಅವ್ರ ಕ್ಯಾಂಟೀನ್ ಇದೆ ಪುಟ್ಟದೊಂದು, ಆ ಕ್ಯಾಂಟೀನ್ ಅನ್ನು ಕೂಡ ಇದೀಗ ಮುಚ್ಚಲಾಗಿದೆ. ಅಲ್ಲೂ ಕೂಡ ಊಟದ ವ್ಯವಸ್ಥೆ ಸಿಗ್ತಾ ಇಲ್ಲ, ನೀರಿನ ವ್ಯವಸ್ಥೆ ಸಿಗ್ತಾ ಇಲ್ಲ. ಇದೇ ಈಗ ಪ್ರವಾಸಿಗರಿಗೆ ಬಹಳ ತೊಂದರೆ ಆಗ್ತಾ ಇರುವಂತದ್ದು.
ಈ ಹಿಂದೆ ಅಲ್ಲಿ ಸುಧಾಕರ್ ಅವರ ಕ್ಯಾಂಟೀನ್ ಇತ್ತು. ಕೊನೆ ಪಕ್ಷ ಸಣ್ಣ ಪುಟ್ಟ ತಿಂಡಿ ತಿನಿಸುಗಳನ್ನ ಮಾಡ್ಕೊಳ್ಳೋದಕ್ಕಾದ್ರೂ ಅವಕಾಶ ಇತ್ತು. ಈಗ ಅದಕ್ಕೂ ಕೂಡ ಅವಕಾಶವನ್ನ ನೀಡ್ತಾ ಇಲ್ಲ. ಇದೇ ಬಹಳ ದೊಡ್ಡ ಸಮಸ್ಯೆ ಆಗಿರುವಂತದ್ದು ಅಲ್ಲಿ. ಓಕೆ, ನಿಮ್ಮೆಲ್ಲ ಮಾಹಿತಿ.
ನಯನ, ನೀವು ಹೇಳ್ತಿರೋದು ನಿಜ ಅಲ್ಲ. ಸುಧಾಕರ್ ಅವರ ಕ್ಯಾಂಟೀನ್ ಏನು ಮುಚ್ಚಿದೆ, ಆ ಕ್ಯಾಂಟೀನ್ ಅನ್ನ ತೆರೆದ್ರೆ ಅಲ್ಲಿ ಅವಕಾಶ ಆಗುತ್ತೆ. ಸುಧಾಕರ್ ಅವರ ಕ್ಯಾಂಟೀನ್ ಬಹಳ ವರ್ಷದಿಂದ ಅಲ್ಲಿದೆ, ಆ ಕವಿಮನೆಯ ಪಕ್ಕದಲ್ಲೇ ಇದೆ ಸುಧಾಕರ್ ಅವರ ಕ್ಯಾಂಟೀನ್. ಅದು ಮುಚ್ಚಿದ್ರಿಂದ ತಾತ್ಕಾಲಿಕವಾಗಿ ಬಹಳ ಸಮಸ್ಯೆ ಆಗಿದೆ. ಅದು ಪ್ರತಿಷ್ಠಾನದ ಅಧಿಕಾರ ವ್ಯಾಪ್ತಿನಲ್ಲೇ ಬರುತ್ತೆ. ಆ ಕ್ಯಾಂಟೀನ್ ಅನ್ನ ನಡೆಸೋದು ಅಥವಾ ಮುಂದುವರಿಸೋದು ಸುಧಾಕರ್ ಅಥವಾ ಮತ್ತಾರೋ ಮತ್ತೊಬ್ರು, ಅದು ಪ್ರತಿಷ್ಠಾನದ, kuvempu ಪ್ರತಿಷ್ಠಾನದ ವ್ಯಾಪ್ತಿಯಲ್ಲಿ ಇರ್ತಕ್ಕಂಥ ವಿಷಯ. ಅಲ್ಲಿ ನಿಜವಾಗ್ಲೂ ಅದು ಆ ಕ್ಯಾಂಟೀನ್ ಅನ್ನ ಬಿಟ್ರೆ ಕುಪ್ಪಳ್ಳಿಯಿಂದ ದಾಟಿ ಗಡಿಕಲ್ಲು ಮುಟ್ಟೋವರೆಗೂ ಸಹ ಯಾವುದೇ ಸೌಲಭ್ಯ ಸಿಗುದಿಲ್ಲ. ಹಾಗಾಗಿ ಆ ಕ್ಯಾಂಟೀನ್ ಅನ್ನ ತೆರಿಬೇಕು. ಈಗ ತಾತ್ಕಾಲಿಕವಾಗಿ ಇರ್ತಕ್ಕಂಥ ಇರುವಂತ ವ್ಯವಸ್ಥೆ ಏನಿದೆ, ಇರುವಂತ ವ್ಯವಸ್ಥೆಯನ್ನ ಸರಿ ಮಾಡೋದು ಬಹುಶಃ kuvempu ಪ್ರತಿಷ್ಠಾನದ ಕೈಲೇ ಇದೆ, ಅವರು ಅದನ್ನ ಮಾಡ್ಬೇಕು. ಆದ್ರೆ ಉಳಿದಂತ ಅಭಿವೃದ್ಧಿ ಕಾರ್ಯಗಳನ್ನು ಸರ್ಕಾರ ಮಾಡ್ಲಿ. ಆದ್ರೆ ಅಲ್ಲಿ ಕವಿಮನೆಯ ಪಕ್ಕದಲ್ಲೇ ಇರ್ತಕ್ಕಂತ ಕ್ಯಾಂಟೀನ್ ಇದೆ, ಒಂದು ನೀರು ಕೊಡ್ಲಿಕ್ಕೋ ಅಥವಾ ಸಣ್ಣದಾಗಿ ಒಂದು ಸ್ನಾಕ್ಸ್ ಅಥವಾ ಚಿಕ್ಕದಾಗಿ ಏನಾದ್ರು ಒಂದು ಉಪಹಾರ ಮಾಡ್ಲಿಕ್ಕೋ ಈ ತರದ್ ಏನಾದ್ರು ಮಾಡ್ಲಿಕ್ಕೆ ಅಲ್ಲಿ ಆ ಪ್ರತಿಷ್ಠಾನ ಅವಕಾಶ ಮಾಡ್ಕೊಡ್ಬೇಕು, ಒಂದು ವಿಷಯ. ಆಮೇಲೆ ಇನ್ನೊಂದೇನಂದ್ರೆ, ಯಾರಾದ್ರೂ ಹೊರಗಿನಿಂದ ಊಟವನ್ನ ತರ್ತಾರೆ ಅಂತಂದ್ರೆ kuvempu ಶತಮಾನೋತ್ಸವ ಭವನದ ಎದುರಲ್ಲೇ ಇರ್ತಕ್ಕಂತ ಎರಡು ಕಾಟೇಜ್ಗಳಿದೆ, ಒಂದು ಪಗೋಡ ಮಾದರಿಯ ಎರಡು ಜಾಗ ಇದೆ. ಆ ಜಾಗದಲ್ಲಿ ಹೊರಗಿಂದ ತಂದಂತ ಉಪಹಾರವನ್ನು ಅಲ್ಲಿ ಸೇವಿಸ್ಬೋದು. ಆದ್ರೆ ಎಲ್ರಿಗೂ ಇದು ಮಾಹಿತಿ ಗೊತ್ತಿರೋದಿಲ್ಲ. ಹಾಗಾಗಿ ತಕ್ಷಣಕ್ಕೆ ಅಲ್ಲಿ ಬಂದಂತ ಪ್ರವಾಸಿಗರಿಗೆ ಅನುಕೂಲ ಆಗೋ ರೀತಿಯಲ್ಲಿ ಅಲ್ಲಿ ಕ್ಯಾಂಟೀನ್ ಅನ್ನ ಆರಂಭ ಮಾಡ್ಬೇಕು. ಇದು ಪ್ರತಿಷ್ಠಾನದ ಜವಾಬ್ದಾರಿ ಆಗಿರುತ್ತೆ ನಯನ.
ಓಕೆ, ನಿಮ್ಮೆಲ್ಲ ಮಾಹಿತಿಗಾಗಿ ಧನ್ಯವಾದಗಳು.